ಹೆಲೋ, ನಮಸ್ಕಾರ ವೀಕ್ಷಕರೇ, welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಒಂದು ಸಿಂಪಲ್ಲಾಗಿ ಮಾಡುವಂತಹ ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಎಷ್ಟು ಸಿಂಪಲ್ ಆಗಿದೆ ಅಂದರೆ ಇದನ್ನು ಯಾರು ಬೇಕಿದ್ದರೂ ಮಾಡ್ಕೋಬಹುದು. ಇದು ನನ್ನ ಅತ್ತೆಯವರ ರೆಸಿಪಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ. ಈ ಉಪ್ಪಿನಕಾಯಿ ಹಾಕಿದ ಒಂದು ಎಂಟೇ ದಿನದಲ್ಲಿ ನೀವು ಇದನ್ನು ಯೂಸ್ ಮಾಡಬಹುದು. ಇಲ್ಲಿ ನೋಡಿ, ನಾನು ಅದಕ್ಕಾಗಿ ಇಲ್ಲಿ ಆರು ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ಹಾಗೆ ಒಂದು ನಿಂಬೆಹಣ್ಣಿಗೆ ಎರಡು ಮೆಣಸಿನಕಾಯಿ ಲೆಕ್ಕದಲ್ಲಿ ಒಂದು ಹನ್ನೆರಡು ಹದಿಮೂರು ಹಸಿ ಮೆಣಸಿನಕಾಯಿಗಳನ್ನು ತಗೊಂಡಿದ್ದೇನೆ. ನಿಂಬೆಹಣ್ಣು ಮತ್ತು ಹಸಿ ಮೆಣಸಿನಕಾಯಿ ಆದಷ್ಟು ಫ್ರೆಶ್ ಆಗಿರೋದೇ ಯೂಸ್ ಮಾಡಬೇಕು. ಈಗ ಇವುಗಳನ್ನು ನಾನು ಇಡ್ಲಿ ಬೇಯಿಸೋ ಪಾತ್ರೆಯಲ್ಲೇ ಹಾಕಿ ಹಬೆಯಲ್ಲಿ ಬೇಯಿಸ್ತಾ ಇದ್ದೇನೆ. ಇವುಗಳನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಎಂಟು ನಿಮಿಷ ಬೇಯಿಸಿದ್ದೇನೆ ಅಷ್ಟೇ. ಇದನ್ನು ತುಂಬ ಜಾಸ್ತಿ ಹೊತ್ತು ಬೇಯಿಸ್ಕೊಂಡ್ರೆ ಅದು ಒಳಗಿಂದ ರಸ ಎಲ್ಲ ಹೊರಗೆ ಬಂದು ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಇಷ್ಟು ಬೇಯಿಸ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ನಾನು ಈ ರೀತಿ ಬೇಯಿಸ್ಕೊಂಡಿದ್ದೇನೆ. ಇಷ್ಟು ಮೆತ್ತಗಾದರೆ ಸಾಕು. ಇವುಗಳನ್ನು ನಾನೀಗ ಒಂದು ಪ್ಲೇಟಲ್ಲಿ ತೆಕ್ಕೋತಾ ಇದ್ದೇನೆ. ಇದು ಒಂದು ಸ್ವಲ್ಪ ಬಿಸಿ ಇದೆ, ಹೀಗಾಗಿ ಒಂದು ಚೂರು ತಣ್ಣಗಾಗಲಿಕ್ಕೆ ಇಡ್ತೇನೆ. ಇದು ತಣ್ಣಗಾದ ನಂತರ ನಾನು ಈ ಹಸಿಮೆಣಸಿನಕಾಯಿಗಳನ್ನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ದಿನ ಬಾಳೋದಿಲ್ಲ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ವರ್ಷಗಟ್ಟಲೆ ಇರುತ್ತೆ, ಆದರೆ ಹೊರಗೆ ಒಂದು ಎರಡು ತಿಂಗಳು ಇರುತ್ತೆ ಅಷ್ಟೇ. ಅದರ ನಂತರ ಒಂದು ಚೂರು ಫ್ಲೇವರ್ ಚೇಂಜ್ ಆಗಬಹುದು. ಅದಕ್ಕಾಗಿ ನಾನಿಲ್ಲಿ ಬರೀ ಒಂದು ಆರು ನಿಂಬೆಹಣ್ಣು ತೊಗೊಂಡು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪನೇ ನಿಂಬೆಹಣ್ಣು ತೊಗೊಂಡು ನಾವು ಯಾವಾಗ ಬೇಕಿದ್ದರೂ ಹಾಕೋಬಹುದು. ಇಲ್ಲಿ ನೋಡಿ, ನಾನೀಗ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ನಿಂಬೆಹಣ್ಣು ಬೇಯಿಸಿರೋದ್ರಿಂದ ಕಟ್ ಮಾಡಲಿಕ್ಕೆ ಒಂದು ಚೂರು ಕಷ್ಟ ಆಗ್ತಾ ಇದೆ. ಆದರೆ ಕಟ್ ಮಾಡ್ಕೊಳ್ಳುವಾಗ ನೀವು ಇದನ್ನು ಒಂದು ಪ್ಲೇಟಲ್ಲಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಅದು ಕಟ್ ಮಾಡ್ಕೊಳ್ಳುವಾಗ ಎಲ್ಲ ಜ್ಯೂಸ್ ಎಲ್ಲ ಹೊರಗೆ ಬರುತ್ತೆ. ನಾನು ಈ ರೀತಿ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದರಲ್ಲಿರೋ ಬೀಜಗಳನ್ನೆಲ್ಲ ಆರಿಸಿ ತೆಗೆದಿದ್ದೇನೆ. ಇದಕ್ಕೆ ಹೆಚ್ಚಿನ ಸಾಮಗ್ರಿ ಯಾವುದೂ ಬೇಕಾಗೋದಿಲ್ಲ. ಈಗ ಇದಕ್ಕೆ ನಾನು ಒಂದು ನಿಂಬೆಹಣ್ಣಿಗೆ ಅರ್ಧ ಚಮಚ ಉಪ್ಪಿನ ಪುಡಿ ಲೆಕ್ಕದಲ್ಲಿ ಮೂರು ಚಮಚ ಉಪ್ಪಿನ ಪುಡಿಯನ್ನು ತಗೊಂಡಿದ್ದೇನೆ. ಹಾಗೆ ಒಂದು ಚಮಚ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಅದರ ನಂತರ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳುಗಳನ್ನು ಅದರ ಸಿಪ್ಪೆ ತೆಗೆದು ಜಜ್ಜಿ ಹಾಕ್ತಾ ಇದ್ದೇನೆ. ಈ ಉಪ್ಪಿನಕಾಯಿಗೆ ಇಷ್ಟೇ ಪದಾರ್ಥ ಹಾಕೋದು, ಮತ್ತು ಬೇರೆ ಏನೂ ಹಾಕೋದಿಲ್ಲ. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬಾಟಲಿಗೆ ತುಂಬಿ ಇಡ್ತಾ ಇದ್ದೇನೆ. ಇದರಲ್ಲಿ ನಿಂಬೆಹಣ್ಣು, ಹಸಿಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ ಫ್ಲೇವರು ಸೇರಿ ತುಂಬ ಒಳ್ಳೆ ಪರಿಮಳ ಬರುತ್ತೆ ಈ ಉಪ್ಪಿನಕಾಯಿಗೆ. ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಒಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ತುಂಬ ಸಿಂಪಲ್ಲಾಗಿದೆ.
ಇಲ್ಲಿ ನೋಡಿ, ಈಗ ನಾನು ಗ್ಲಾಸ್ ಜಾರಿಗೆ ಹಾಕಿಟ್ಟಿದ್ದೇನೆ. ಆದಷ್ಟು ಉಪ್ಪಿನಕಾಯಿಗಳನ್ನು ನಾವು ಗ್ಲಾಸ್ ಜಾರಿಗೆ ಹಾಕಿಡಬೇಕು. ಇದು ನೋಡಿ, ಇದು ಎಂಟು ದಿನ ಆದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಒಂದು ಎಂಟು ದಿನ ಆದ ನಂತರ ನೀವು ಡೈಲಿ ಉಪಯೋಗಿಸಬಹುದು. ಈ ಉಪ್ಪಿನಕಾಯಿಯನ್ನು ಹಾಕುವಾಗ ನಾವು ಯೂಸ್ ಮಾಡೋ ಪಾತ್ರೆಗಳನ್ನೆಲ್ಲ ಚೆನ್ನಾಗಿ ಒಣಗಿಸಿ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಬಾಟಲನ್ನು ಕೂಡ ತುಂಬ ಚೆನ್ನಾಗಿ ಒರೆಸಿ ಬಿಸಿಲಿಗಿಟ್ಟು ಯೂಸ್ ಮಾಡಬೇಕಾಗುತ್ತೆ. ಇದು ಹದಿನೈದು ದಿನ ಆದ ನಂತರ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ನೋಡಿ, ಸಿಪ್ಪೆಗಳು ಎಷ್ಟು ತೆಳುವಾಗಿತ್ತಲ್ವ. ಈಗ ನೋಡಿ, ಇದು ರಸ ಎಲ್ಲ ಹೀರ್ಕೊಂಡು ಎಷ್ಟು ಚೆನ್ನಾಗಿ ಆಗಿದೆ. ಟೇಸ್ಟು ಮತ್ತು ಫ್ಲೇವರ್ ಕೂಡ ತುಂಬ ಸೂಪರಾಗಿ ಬಂದಿದೆ. Thank you.